ಎಲ್ಲರಿಗೂ ಶುಭ ಮಧ್ಯಾಹ್ನದ ವಂದನೆಗಳು ಮತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ವಂದನೆಗಳು. ಈ ಒಂದು ಸುಂದರ ಅರ್ಥಪೂರ್ಣ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ವೇದಿಕೆಯಲ್ಲಿ ಆಸೀನರಾಗಿರುವಂಥ ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಅವರೇ, ಹಿರಿಯ ವಕೀಲರು ಹಾಗೂ co chairman Bar Council of India ಆಗಿರುವಂಥ why are Sadashiva Reddy ಅವರೇ, ಈ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಆನಂದ್ ಬಿ ಅವರೇ, ಖಜಾಂಚಿಗಳಾಗಿರುವಂಥ ಬೆಂಗಳೂರು ವಕೀಲರ ಸಾಹಿತ್ಯಕೂಟದ ಹರೀಶ್ ಜೆ ಅವರೇ, ಬೆಂಗಳೂರು ವಕೀಲರ ಸಾಹಿತ್ಯಕೂಟದ ಇತರ ಪದಾಧಿಕಾರಿಗಳೇ, ಸದಸ್ಯರೇ, ಇಲ್ಲಿ ನೆರೆದಿರುವಂಥ ಇತರ ವಕೀಲ ವೃಂದದವರೇ, ನಿಮಗೆಲ್ಲರಿಗೂ ನನ್ನ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ವಂದನೆಗಳು. ಕರ್ನಾಟಕದಲ್ಲಿ ಇವತ್ತು ಈ ಒಂದನೇ ನವೆಂಬರ್ ಒಂದು ಭಾಳ ಗಂಭೀರವಾದ ದಿನ ಅಂತ ನಾನು ತಿಳ್ಕೊಂಡಿದ್ದೇನೆ. ಐವತ್ತಾರನೇ ಇಸ್ವಿಯಲ್ಲಿ ಭಾಷಾವಾರು ಪ್ರಾಂತ್ಯ ಆದಾಗ ಅಂದಿನ ಮೈಸೂರು ರಾಜ್ಯವನ್ನು ಇತರ ಕನ್ನಡ ಮಾತಾಡುವಂಥ ಜಾಗಗಳಿಗೆ ಸೇರಿಸಿ ಒಂದು ಕನ್ನಡ ಮಾತಾಡುವಂಥ ರಾಜ್ಯವಾಗಿ ಮಾಡಿದರು. ತದನಂತರ ಎಪ್ಪತ್ತನೇ ಇಸ್ವಿಯಲ್ಲಿ ಅದು ಕರ್ನಾಟಕ ಅಂತ ಅದರ ಹೆಸರು ಬದಲಾವಣೆ ಆಯಿತು. ಈ ರಾಜ್ಯ ಒಂದು ಭಾಷಾವಾರು ಪ್ರಾಂತ್ಯ ಆದ ನಂತರ ಭಾಳಷ್ಟು ಅಭಿವೃದ್ಧಿ ಆಗಿದೆ. ಅದು ಕನ್ನಡ ಭಾಷೆಯಲ್ಲಿ ಮಾತ್ರ ಅಲ್ಲ, ಸಾಂಸ್ಕೃತಿಕ ವಿಚಾರದಲ್ಲಿ, ಕ್ರೀಡೆಗಳಲ್ಲಿ, ಕಲೆಗಳಲ್ಲಿ ಎಲ್ಲದರಲ್ಲೂ ಭಾರತ ಕನ್ನಡ ಕರ್ನಾಟಕ ಒಂದು ದೊಡ್ಡ ರಾಜ್ಯವಾಗಿ ಎದುರು ಬಂದಿದೆ. ಅದಕ್ಕೆ ನಾನು ಈ ರಾಜ್ಯವನ್ನು ಅಭಿನಂದಿಸ್ತಾ ಇದ್ದೇನೆ. ಬಂಧುಗಳೇ, ಈ ಒಂದು ದಿವಸ ಭಾಳ ಸಂಭ್ರಮದ ದಿವಸ. ಅದನ್ನು ವರ್ಷಕ್ಕೆ ಒಂದು ಬಾರಿ ನಾವು ಈ ರಾಜ್ಯದ ಒಂದು ಅಭಿಮಾನದ ಮೇಲೆ ಆಚರಿಸಬೇಕು. ಇದಕ್ಕೆ ಬೇಕಾದಂಥ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಜೋಡಿಸಿ ಒಂದು ಉತ್ತಮವಾದ ಹಬ್ಬ ಅಂತ ಮಾಡಬೇಕನ್ನೋದು ನನ್ನ ಅನಿಸಿಕೆ. ಅದು ಆಗ್ತಾ ಇದೆ ಕೂಡ. ಅದೇ ರೀತಿ ರಾಜ್ಯದಲ್ಲಿ ಒಳ್ಳೆಯ ಕೆಲಸ ಮಾಡಿದವರನ್ನು ಗುರುತಿಸಿ ಸನ್ಮಾನಿಸ್ತಾ ಇದ್ದಾರೆ. ಅದು ಕೂಡ ಭಾಳ ಉತ್ತಮವಾದ ಕೆಲಸ ಅಂತ ನಾನು ತಿಳ್ಕೊಂಡಿದ್ದೇನೆ.
ಬಂಧುಗಳೇ, ನಾನು ಕರ್ನಾಟಕ ಲೋಕಾಯುಕ್ತದಲ್ಲಿ ಆರು ಐದು ವರ್ಷ ಕೆಲಸ ಮಾಡಿದ ಹಿನ್ನೆಲೆಯಲ್ಲಿ ನಾನು ಭಾಳಷ್ಟು ಅನ್ಯಾಯವನ್ನು ಕಂಡೆ. ಅದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗೆ ಅನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ಒಳ್ಳೆ ಕೆಲಸ ಮಾಡಿದ್ದವರನ್ನು ಗುರುತಿಸಿ ಪುರಸ್ಕರಿಸ್ತಾ ಇತ್ತು, ತಪ್ಪು ಮಾಡಿದ್ದವರನ್ನು ಶಿಕ್ಷಿಸ್ತಾ ಇತ್ತು. ಅದು ಕೋರ್ಟ್ ಶಿಕ್ಷೆ ಅಲ್ಲ. ಉದಾಹರಣೆಗೆ ನನ್ನ ಗ್ರಾಮದಲ್ಲಿ ಯಾರಾದರೂ ತಪ್ಪು ಮಾಡಿದರೆ, ಜೈಲಿಗೆ ಹೋಗಿದರೆ, ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ತಿರ ಹೋಗಬೇಡ ಅಂತ. ಆ ಬಹಿಷ್ಕಾರ ದೊಡ್ಡ ಶಿಕ್ಷೆ ಆಗಿತ್ತು. ಯಾಕಂದರೆ ತಪ್ಪು ಮಾಡಿದ್ದವನಿಗೆ ಮಾತ್ರ ಅಲ್ಲ, ಕುಟುಂಬದ ಇತರ ಸದಸ್ಯರ ಮೇಲೆ ಕೂಡ ಅದರ ಪರಿಣಾಮ ಬೀಳ್ತಾ ಇತ್ತು. ಆದ್ದರಿಂದ ತಪ್ಪು ಮಾಡೋಕ್ಕೆ ಹೆದರ್ತಾ ಇದ್ದರು. ಇತ್ತೀಚೆಗೆ ಈ ಸಮಾಜದ ಭಾವನೆಯಲ್ಲಿ ಭಾಳಷ್ಟು ಬದಲಾವಣೆ ಬಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿದ್ದೇವೆ. ಪ್ರಾಮಾಣಿಕರಿಗೆ ಬೆಲೆ ಇಲ್ಲ. ಪ್ರಾಮಾಣಿಕರ ಬಗ್ಗೆ ಮಾತಾಡಿದರೆ ಬಿಡ್ರಿ, ಅವನು ಹುಚ್ಚ, ಅವನು ತಿನ್ನಲ್ಲ, ಇನ್ನೊಬ್ಬನಿಗೂ ತಿನ್ನಕ್ಕೆ ಬಿಡಲ್ಲ ಅನ್ನೋ ಮಾತು ಸರ್ವಸಾಧಾರಣ ಆಗಿದೆ. ಬಂಧುಗಳೇ, ಈ ಸಮಾಜದ ಭಾವನೆಯಿಂದ ಇದು ಆಗ್ತಾ ಇದೆ ಹೊರತು ಇನ್ಯಾವ ರೀತಿಯಲ್ಲೂ ಅಲ್ಲ. ಈ ಸಮಾಜದ ಭಾವನೆಯನ್ನು ಬದಲಾಯಿಸಬೇಕಾದ್ರೆ ನಿಮ್ಮೆಲ್ಲರ ಸಹಾಯದ ಅಗತ್ಯವಿದೆ. ಅದಕ್ಕೆ ನಮ್ಮಲ್ಲಿ ತೃಪ್ತಿ ಅನ್ನೋ ಒಂದು ಗುಣ ನಾವು ಅಳವಡಿಸಬೇಕು. ತೃಪ್ತಿ ಅಂದರೆ ಒಂದು ಹಂತಕ್ಕೆ ಕೆಲಸ ಸಿಕ್ತು, ಡಿಗ್ರಿ ಬಂತು, ಇನ್ನೇನು ಬೇಡ, ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನುವ ಗುಣ ಇರಬೇಕು. ದೊಡ್ಡ ಹುದ್ದೆಗೆ ಹೋಗಬೇಕು, ಶ್ರೀಮಂತನಾಗಬೇಕು, ಏನೂ ತಪ್ಪಿಲ್ಲ. ತೃಪ್ತಿ ಇದ್ದರೆ ಜೀವನದಲ್ಲಿ ಸಂತಸ ಬರ್ತದೆ, ಒಳ್ಳೆ ನಿದ್ದೆ ಬರ್ತದೆ. ಇತ್ತೀಚೆಗೆ ಒಂದು ಟೆಲಿವಿಷನ್ ನ್ಯೂಸ್ ಐಟಮ್ ಕಂಡೆ. ಅದರಲ್ಲಿ ಒಬ್ಬ ಹಿರಿಯ ರಾಜಕಾರಣಿಯ ಮನೆ ಇ ಡಿ ಅವರು ದಾಳಿ ಮಾಡ್ತಾರೆ. ಅಲ್ಲಿ ಐನೂರ ಇಪ್ಪತ್ತು ಕೋಟಿ ರೂಪಾಯಿ ನಗದು ಹಣ ಕಂತೆ ಕಂತೆ ಕಟ್ಟಿ ಕಬಾಟಲ್ಲಿ ಇದ್ದದ್ದನ್ನು ಅವರು ಜಪ್ತಿ ಮಾಡ್ತಾರೆ. ಆ ಹಣ ಕಾನೂನಲ್ಲಿ ವಾಪಸ್ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಅದಕ್ಕೆ ಟ್ಯಾಕ್ಸ್ ಕಟ್ಟಿಲ್ಲ, ಅದು ಎಲ್ಲಿಂದ ಬಂದಿದೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಆಗಿಲ್ಲ. ಆದ್ದರಿಂದ ಇಂಥ ಸಂಪತ್ತಿನಿಂದ ಸಂತಸ ಬರಲ್ಲ. ಇದ್ದದ್ರಲ್ಲೇ ತೃಪ್ತಿ ಪಡೆಯುವಂಥ ಗುಣ ಇದ್ದರೆ ಒಳ್ಳೆ ನಿದ್ದೆ ಬರ್ತದೆ. ಪ್ರಯತ್ನ ಮಾಡಬೇಕು, ದೊಡ್ಡ ಹುದ್ದೆಗೆ ಹೋಗಬೇಕು, ಶ್ರೀಮಂತನಾಗಬೇಕು, ಏನೂ ತಪ್ಪಿಲ್ಲ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಸಮಾಜದ ಭಾವನೆಯನ್ನು ಒಂದು ರೀತಿಯಲ್ಲಿ ಪುರಸ್ಕರಿಸೋಕ್ಕೆ ಎಲ್ಲರೂ ಒಂದು ರೀತಿಯ ದುರಾಸೆ ಇಟ್ಕೊಂಡು ಮೇಲೆ ಹೋಗೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಿಂದ ದೇಶಕ್ಕೆ, ಈ ರಾಜ್ಯಕ್ಕೆ ಭಾಳ ಕುಂದು ಬರಬಹುದು ಅಂತ ನಾನು ತಿಳ್ಕೊಂಡಿದ್ದೇನೆ. ಬಂಧುಗಳೇ, ನಾನು ಮೊನ್ನೆವರೆಗೆ ಒಂದು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ಶಾಲಾ ಕಾಲೇಜಿಗೆ ಹೋಗಿದ್ದೇನೆ. ಮಕ್ಕಳಲ್ಲಿ ಎರಡು ಮೌಲ್ಯಗಳನ್ನು ಇಟ್ಕೊಳ್ಳಿ. ಹಿಂದೆ ಇದ್ದದ್ದು, ನಾನೇನು ಹೊಸತು ಡಿಸ್ಕವರಿ ಮಾಡಿದ್ದಲ್ಲ, ಹಿಂದೆ ಇದ್ದದ್ದು.
ಎರಡು ಮೌಲ್ಯ, ಒಂದು ತೃಪ್ತಿ, ಇನ್ನೊಂದು ಮಾನವೀಯತೆ. ಈ ಎರಡು ಮೌಲ್ಯಗಳಿದ್ದರೆ ನಮಗೆ ಮಾತ್ರ ಸಂತಸ ಅಲ್ಲ, ಸಮಾಜದಲ್ಲಿ ಕೂಡ ಸಂತಸ ಬರ್ತದೆ ಅನ್ನೋದು ನನ್ನ ವಿಚಾರ. ಅದಕ್ಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ಹೋದಲ್ಲೆಲ್ಲ ಪ್ರಯತ್ನ ಮಾಡೋದು ನನ್ನ ಕರ್ತವ್ಯ. ಅದರಲ್ಲಿ ಬದಲಾವಣೆ ಬರ್ತದೋ ಇಲ್ವೋ ಗೊತ್ತಿಲ್ಲ. ಬರುವುದಕ್ಕೆ ಒಂದೇ ದಾರಿ, ಯಾವ ಕಾನೂನಿಗೂ ಇವತ್ತು ಹೆದರಲ್ಲ. ಚೈನಾದಲ್ಲಿ ಭ್ರಷ್ಟರಿಗೆ ಗಲ್ಲು ಶಿಕ್ಷೆ. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಅನ್ನೋ ಒಂದು ಸಂಸ್ಥೆಯ ವಿಚಾರ ರಿಪೋರ್ಟ್ ಪ್ರಕಾರ ಚೈನಾದಲ್ಲಿ ಭಾರತಕ್ಕಿಂತ ಜಾಸ್ತಿ ಭ್ರಷ್ಟಾಚಾರ, ಗಲ್ಲು ಶಿಕ್ಷೆ. ಇಲ್ಲಿ ಏಳು ವರ್ಷ. ಆ ಏಳು ವರ್ಷ ಆಗಬೇಕಾದ್ರೆ ಐವತ್ತು ವರ್ಷ ಕೋರ್ಟಿಂದ ತೀರ್ಪು ಬರಬೇಕಾದ್ರೆ ಅರ್ಥ. ಆದ್ದರಿಂದ ಜನರು ಯಾರೂ ಈ ಕಾನೂನಿಗೆ ಹೆದರಲ್ಲ. ನೀವು ನನ್ನಿಂದ ಏನಾಗ್ತದೆ, ನನ್ನೊಬ್ಬನಿಂದ ಏನಾಗ್ತದೆ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಾನು ಮೂರು ಮುಖ್ಯಮಂತ್ರಿಗಳ ವಿರುದ್ಧ ವರದಿ ಕೊಟ್ಟಿದ್ದೇನೆ. ನನಗೆ ಎಷ್ಟು ಹಣ ಕೊಡ್ತಾ ಇದ್ರು ಅವರು, ಆದರೆ ಅಂಥ ಹಣದಿಂದ ಬರಲ್ಲ. ನಮ್ಮ ರಾಜ್ಯ ಮುಂದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಬೇಕಾದ್ರೆ ನಮ್ಮಲ್ಲಿ ಸ್ವಲ್ಪ ಬದಲಾವಣೆ ಬರಬೇಕು. ಒಂದು ತೃಪ್ತಿ ಮತ್ತು ಮಾನವೀಯತೆ, ಇದು ಇಲ್ಲದೇ ಇದ್ದರೆ ಸಮಾಜದಲ್ಲಿ ಎಂದೂ ಶಾಂತಿ ಇರಲ್ಲ. ಬಂಧುಗಳೇ, ಈ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದರೆ ಹಿಂದೆ ಇದ್ದಂಥ ಸಮಾಜವನ್ನು ಮತ್ತೆ ಸೃಷ್ಟಿ ಮಾಡ್ಬೋದು. ಮಾನವೀಯತೆ ಕೂಡ ನಾವು ಯೋಚನೆ ಮಾಡಬೇಕು. ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟಲ್ಲ, ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನೋ ಒಂದು ಗುಂಪಿಗೆ. ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ಮಾನವೀಯತೆ ಅನ್ನುವುದು ನಮ್ಮ ಹಿರಿಯರು ಕಟ್ಟಿದಂಥ ಒಂದು ಮೌಲ್ಯ. ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕನ್ನೋದಕ್ಕೆ ನಮ್ಮ ಕವಿಗಳು ಹಿರಿಯರು ಬರೆದಿದ್ದಾರಲ್ಲ, ಏನೇ ಆಗು ಏನೇ ಆಗು ನನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತ. ಕರ್ನಾಟಕದಲ್ಲಿ ಶಾಂತಿ ಸೌಹಾರ್ದ ಇರಬೇಕಾದ್ರೆ ಈ ಎರಡು ಮೌಲ್ಯಗಳ ಅಗತ್ಯ ಇದೆ. ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದರೆ ಏಟು ತಿಂದದ್ದು ನೆನಪಿದೆ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು. ಇವತ್ತು ಮನೆಯಲ್ಲೂ ಹೇಳುವವರಿಲ್ಲ, ಶಾಲೆಯಲ್ಲೂ ಹೇಳುವವರಿಲ್ಲ. ಶಾಲೆಯಲ್ಲಿ ನಾವು ಇವತ್ತಿನ ಪಾಠ ನಾನು ಕಲಿತಂಥ ಪಾಠಕ್ಕಿಂತ ಹತ್ತು ಪಟ್ಟು ಉತ್ತಮವಾದದ್ದು. ಆಟಮ್ ಬಾಂಬ್ ಹೇಗೆ ಮಾಡಬೇಕಂತ ಕಲಿಸ್ತಾರೆ, ಹೇಗೆ ಬಳಸಬೇಕಂತ ಕಲಿಸಲ್ಲ. ಬಂಧುಗಳೇ, ನನ್ನ ಈ ಒಂದು ಎಕ್ಸ್ಪೀರಿಯನ್ಸನ್ನು ನಾನು ಹೋದಲ್ಲೆಲ್ಲ ಹೇಳ್ತಾ ಇರ್ತೇನೆ, ಯಾವ ಕಾರ್ಯಕ್ರಮವೇ ಇರ್ಬೋದು. ಯಾಕಂದರೆ ಇವತ್ತಿನ ಪರಿಸ್ಥಿತಿಯ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಬೇಕನ್ನೋದು. ಇವತ್ತು ಒಂದೊಂದು ಹಗರಣದಲ್ಲಿ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಟೂ ಜಿ, ಕೋಲ್ಗೇಟಲ್ಲಿ ಒಂದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ, ರಫೇಲಲ್ಲಿ ಒಂದು ಎರಡು ಲಕ್ಷ. ಇಷ್ಟೊಂದು ಹಣ ಒಂದೊಂದು ಹಗರಣದಲ್ಲಿ ಸೋರ್ಕೊಂಡು ಹೋದರೆ ಆರ್ಥಿಕ ಪರಿಸ್ಥಿತಿ ಏನಾಗ್ಬೋದು?
ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಬಹಿರಂಗವಾಗಿ ಹೇಳಿದಂತಹ ಮಾತು. ಅಂದು ಎಂಬತ್ತೈದರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ ಒಂದು ರೂಪಾಯಲ್ಲಿ ಕೊನೆಯ ಹಂತಕ್ಕೆ ಹೋದದ್ದು ಹದಿನೈದು ಪೈಸೆ ಮಾತ್ರ ಎಂಬತ್ತೈದರಲ್ಲಿ. ಈ ಒಂದು ಅಕ್ರಮವಾಗಿ ಮಾಡಿದ ಸಂಪತ್ತಿನಿಂದ ಬರುವಂತಹ ಒಂದು ಏನಂದರೆ, ಉದಾಹರಣೆಗೆ ಒಂದು ಹೇಳ್ತೇನೆ, ಹಣದ ಉಬ್ಬರ. ನಾನು ಸ್ಕೂಲ್ಗೆ ಹೋಗ್ತಾ ಇದ್ದಾಗ ಒಂದು ಗ್ಯಾಲನ್ ಪೆಟ್ರೋಲ್ಗೆ ಹನ್ನೆರಡು ಆಣೆ. ಒಂದು ಗ್ಯಾಲನ್ ಅಂದರೆ ಸುಮಾರು ನಾಲ್ಕು ಲೀಟರ್. ಇವತ್ತು ಒಂದು ಲೀಟರ್ಗೆ ನೂರ ಐದು ರೂಪಾಯಿ. ಪಕ್ಕದ ದೇಶದಲ್ಲಿ ಇದಕ್ಕಿಂತಲೂ ಜಾಸ್ತಿ ಇದೆ, ಇನ್ನೂರ ನಲವತ್ತೈದು ಒಂದು ಪಕ್ಕದ ದೇಶದಲ್ಲಿ, ಇನ್ನೊಂದು ಕಡೆ ಮುನ್ನೂರ ನಲವತ್ತಾರು ಒಂದು ಲೀಟರ್ಗೆ. ಹಾಗೆ ನಮ್ಮ ಮಕ್ಕಳು ಮುಂದೆ ಜೀವನ ಮಾಡ್ಬೋದು. ಸ್ವಲ್ಪ ಅದಕ್ಕೆ ಇದಕ್ಕೆ ದಾರಿ ಇದೆ, ಆ ದಾರಿಯನ್ನು ಮುಂದುವರಿಸ್ಕೊಂಡು ಹೋಗಬೇಕಂತ ನನ್ನ ಕಳಕಳಿಯ ಮನವಿ ನಿಮಗೆಲ್ಲರಿಗೂ. ಅದೇ ರೀತಿ ಇತ್ತೀಚೆಗೆ ನಡೆದ ಒಂದು ಘಟನೆಯನ್ನು ನಿಮ್ಮ ಮುಂದೆ ಇಡಬೇಕಂತ ಹೇಳ್ತೇನೆ. ಒಂದೆರಡು ವರ್ಷದ ಹಿಂದೆ ಒಬ್ಬರು ಮಂತ್ರಿ ಹೇಳಿದರು, ಉತ್ತರ ಕನ್ನಡದ ಭಾಷೆಗೂ ಸಂಸ್ಕೃತಿಗೂ ದಕ್ಷಿಣ ಕನ್ನಡದ ಭಾಷೆಗೂ ಸಂಸ್ಕೃತಿಗೂ ಏನೂ ಸಂಬಂಧ ಇಲ್ಲ, ನಮಗೆ ಬೇರೆ ರಾಜ್ಯ ಕೊಡಿ ಅಂತ ಕೇಳಿದರು. ಕನ್ನಡದ ಆಧಾರದ ಮೇಲೆ ಈ ಕರ್ನಾಟಕ ರಾಜ್ಯ ಹುಟ್ಟಿದ್ದು. ಅಲ್ಲಿ ಇನ್ನೊಂದು ರಾಜ್ಯ ಆದರೆ ಇನ್ನೊಂದು ಮುಖ್ಯಮಂತ್ರಿ ಆಗ್ತಾರೆ, ಇನ್ನೊಂದು ಸ್ಪೀಕರ್ ಆಗ್ತಾರೆ, ಇನ್ನೊಂದು ಉಪಮುಖ್ಯಮಂತ್ರಿ ಆಗ್ತಾರೆ, ಮಂತ್ರಿಗಳಾಗ್ತಾರೆ. ಆ ಹಿನ್ ಆ ಹಿನ್ನೆಲೆಯಲ್ಲಿ ಅವ್ರು ಹೇಳಿದ ಮಾತು. ಅವರು ಆಮೇಲೆ ತೀರ್ಕೊಂಡ್ರು, ಅದೇನು ಆಗಿಲ್ಲ, ಹಂಗೇನೆ ಬಿದ್ದಿತ್ತು. ನಿನ್ನೆ ಮೊನ್ನೆ ಮೂರು ಜನ ಎಮ್ ಎಲ್ ಎಗಳು ಬೇರೆ ಬೇರೆ ಕಡೆಯಲ್ಲಿ ಹೇಳಿದ ಮಾತು ಅದೇ ಮಾತು, ಉತ್ತರ ಕನ್ನಡದ ಅಭಿವೃದ್ಧಿ ಆಗಿಲ್ಲ. ಅಭಿವೃದ್ಧಿ ಆಗದೇ ಇದ್ದರೆ ಅವ್ರಿಗೆ ಮಾತಾಡುವ ಧೈರ್ಯ ಇರ್ತಾ ಇರಲಿಲ್ಲ. ಈ ರಾಜ್ಯವನ್ನು ಭಾಷೆಯ ಆಧಾರದ ಮೇಲೆ ವಿಂಗಡಿಸುವುದು ಮಹಾ ಅಪರಾಧ ಮಾತ್ರ ಅಲ್ಲ, ಅದು ಒಂದು ದೊಡ್ಡ ಭಾಷೆಯ ವಿರೋಧಿಯ ಇದಾಗಿರ್ತದೆ. ಇದು ಒಂದೇ ತಮ್ಮ ಸ್ವಂತ ಲಾಭಕ್ಕಾಗಿ ಮಾಡ್ತಾ ಇದ್ದಾರೆ ಹೊರತು ಸಾರ್ವಜನಿಕರ ಲಾಭಕ್ಕಾಗಿ ಅಲ್ಲ. ಇದನ್ನು ಕೂಡ ನಾವು ವಿರೋಧಿಸಿ ಕನ್ನಡ ಒಂದೇ ರಾಜ್ಯವಾಗಿ ಇರಬೇಕಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದ.